ಇವತ್ತು karnataka ರಿಪಬ್ಲಿಕನ್ ಸೇನೆಯ ಒಂದು ಕುಂದು ಕುಂದುಕೊರತೆಯ ಸಭೆ ಹಾಗೂ ಬಂಧುಗಳಿಗೆ ಜೈ ಭೀಮ್.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಜನ್ಮ ತಾಳಿದಂತಹ ಪಕ್ಷವೇ karnataka ರಿಪಬ್ಲಿಕನ್ ಸೇನೆ. ಇದರ ಅಧ್ಯಕ್ಷರಾಗಿದ್ದಂತಹ ದಿವಂಗತ ಜಿಗಣಿ ಶಂಕರ್ ಅವರ ಸುಪುತ್ರರಾಗಿರ್ತಕ್ಕಂಥ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಇದೀಗ ಈ ಒಂದು ಸಂಘಟನೆಯನ್ನ ಮುನ್ನಡೆಸುತ್ತಿದ್ದಾರೆ. ಹಾಗೆಯೇ ತಾಲೂಕಿನಲ್ಲಿ ಹಲವು ರೀತಿಯಾದಂತಹ ಭ್ರಷ್ಟಾಚಾರಗಳು, ತಾಲೂಕಿನಲ್ಲಿ ಅಜಾಗರೂಕತೆ ಮತ್ತು ಅರಾಜಕತೆ, ಹಾಗೆಯೇ ಪೊಲೀಸ್ ಠಾಣೆಗಳಲ್ಲಿ ಹೆಚ್ಚು ಅಪರಾಧ ಪ್ರಕರಣಗಳು ನಡೀತಾ ಇದ್ರು ಕೂಡ ಕಣ್ಣಿದ್ರು ಕುರುಡ್ರಂತೆ, ಕಿವಿ ಇದ್ರು ಕಿವಿಡ್ರಂತೆ ವರ್ತಿಸ್ತಾ ಇರ್ತಕ್ಕಂಥ ಅಧಿಕಾರಿಗಳು, ಹಾಗೆ ತಾಲೂಕು ಕಚೇರಿಯಲ್ಲೂ ಕೂಡ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಆ ಒಂದು ಅಧಿಕಾರಿಗಳನ್ನ ನಿದ್ದೆಯಿಂದ ಎಬ್ಬಿಸಲು ಮತ್ತು ಭ್ರಷ್ಟಾಚಾರದಲ್ಲಿ ತೊಡಗಿರುವವರನ್ನ ಇಲ್ಲಿಂದ ಅವರನ್ನ ಎತ್ತಂಗಡಿ ಮಾಡಿಸುವಂತ ನಿಟ್ಟಿನಲ್ಲಿ karnataka ರಿಪಬ್ಲಿಕನ್ ಸೇನೆ ಸಂಘಟನೆಯನ್ನ ಮತ್ತಷ್ಟು ಬಲಿಷ್ಠ ಮಾಡಿಕೊಳ್ಳುವಂತದ್ದು, ಹಾಗೆಯೇ ಸಂಘಟನೆಗೆ ಇತರೆ ಸಂಘಟನೆಗಳಿಂದ ಮತ್ತು ಪಕ್ಷಗಳಿಂದ ಸೇರ್ಪಡೆ ಮಾಡುವಂತದ್ದು, ಮುಂದಿನ ಹೋರಾಟಗಳನ್ನು ರೂಪಿಸುವಂತ ಸಲುವಾಗಿ ಜಿಗಣಿ ಲಿಂಕ್ ರಸ್ತೆಯ ಕಾವೇರಪ್ಪ ಸಭಾಂಗಣದಲ್ಲಿ ಸಭೆಯನ್ನ ಆಯೋಜಿಸಲಾಗಿತ್ತು. ತಾಲೂಕಿನ ವಿವಿಧ ಭಾಗಗಳಿಂದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ತಾಲೂಕು ಆಡಳಿತದಲ್ಲಿ ನಡೀತಾ ಇರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಬಂಧುಗಳಿಗೆ ಜೈ ಭೀಮ್. ಇವತ್ತು ಒಂದು ಕಾರ್ಯಕ್ರಮ ನಾವು ಏನು ಸೇರ್ಪಡೆ ಕಾರ್ಯಕ್ರಮ ಮತ್ತು ನಮ್ಮ ಕುಂದುಕೊರತೆಯ ಸಭೆ ನಡೆಸಿದ್ದೀವಿ. ಈ ವಿಚಾರವಾಗಿ ತಮ್ಮೆಲ್ಲರನ್ನು ನಾನು ಕೇಳ್ಕೊಳ್ಳೋದು, ಇದೇ ರೀತಿ ಸಂಘಟನೆಯನ್ನು ಮುನ್ನಡೆಸ್ಕೊಂಡು ತಮ್ಮ ತಮ್ಮ ಜವಾಬ್ದಾರಿಗಳನ್ನು ತುಂಬ ಜವಾಬ್ದಾರಿಯಿಂದ ನಿರ್ವಹಿಸ್ಕೊಂಡು ಹೋಗ್ಬೇಕಂತ ಹೇಳ್ತಾ, ಈ ವಿಚಾರದಲ್ಲಿ ನಾವು ಆನೇಕಲ್ಲಲ್ಲಿ ಏನು ಮೊನ್ನೆ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ, ಅದರ ವಿಚಾರವಾಗಿ ನಮ್ಮನ್ನು ಕರೆದು ಮಾತಾಡಿಸಿ ಅದನ್ನು ಬಗೆಹರಿಸ್ಕೊಡ್ತೀವಿ ಅಂತ ಹೇಳುವಂಥ ಅಧಿಕಾರಿಗಳಿಗೆ ನಾವು ಅದನ್ನು ಮುಂದುವರ್ಸ್ಕೊಂಡು ಅದನ್ನು ಫಾಲೋಅಪ್ಪಲ್ಲಿ ಇರ್ತೀವಿ.
ಈ ಒಂದು ಕಾರ್ಯಕ್ರಮದಲ್ಲಿ ಇತರೆ ಸಂಘಟನೆಗಳನ್ನ ತೊರೆದಂತ ರಫಿಯುಲ್ಲಾ, ಅಮ್ಜದ್, ಯಾಕೂಬ್ ಮತ್ತು ಮುನಿರತ್ನ ಬಾಬು karnataka ರಿಪಬ್ಲಿಕನ್ ಸೇನೆಯನ್ನ ಸೇರ್ಪಡೆಯಾದರು. ಇವರಿಗೆ ನೀಲಿ ಬಾವುಟವನ್ನ ನೀಡಿ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಬರಮಾಡಿಕೊಂಡ್ರು. ಇನ್ನು ಕಾರ್ಯಕ್ರಮದಲ್ಲಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ರಾಜ್ಯಾಧ್ಯಕ್ಷರಾದಂತಹ ಪ್ರಜ್ವಲ್ ಜಿಗಣಿ ಶಂಕರ್ ಅವರು, ಹಾಗೆಯೇ ಕಾರ್ಯದರ್ಶಿ ಆಗಿರ್ತಕ್ಕಂಥ ಒಂಪಲಘಟ್ಟ ರವಿ, ದೊಡ್ಡಾಗಡೆ ಯಲ್ಲಪ್ಪ, ಆನೇಕಲ್ ದಲಿತ್ ಚಿನ್ನಪ್ಪ, ಆನೇಕಲ್ ತಾಲೂಕು ಘಟಕದ karnataka ರಿಪಬ್ಲಿಕನ್ ಸೇನೆ ಅಧ್ಯಕ್ಷ ಆಗಿರ್ತಕ್ಕಂಥ ಮೇಡಳ್ಳಿ ಮುರಳೀರವರು, ಮುನಿರಾಜು, ಪಾರ್ವತಮ್ಮ, ತಾಯಪ್ಪ, ಬಶೀರ್ ಮುಂತಾದವರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡ್ತಾ ಯಾರೆಲ್ಲ ಏನೆಲ್ಲ ಮಾತನಾಡಿದ್ರು ಮತ್ತು ಮುಂದಿನ ಹೋರಾಟಗಳ ಬಗ್ಗೆ ಏನೆಲ್ಲ ರೂಪುರೇಷೆಗಳನ್ನು ರೂಪಿಸಿಕೊಳ್ಳಾಯ್ತು ಅನ್ನೋದನ್ನ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡ್ತಾ ಈ ಒಂದು ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷ ಪ್ರಜ್ವಲ್ ಜಿಗಣಿ ಶಂಕರ್ ಹಾಗೆಯೇ ಕಾರ್ಯದರ್ಶಿಯಾಗಿರ್ತಕ್ಕಂಥ ಒಂಪಲ್ಘಟ್ಟ ರವಿರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಎಲ್ಲ ವಿವರಣೆಗಳನ್ನು ಹಂಚಿಕೊಂಡಿದ್ದನ್ನ ನೋಡೋಣ ಬನ್ನಿ.
ಇವತ್ತು karnataka ರಿಪಬ್ಲಿಕನ್ ಸೇನೆಯ ಒಂದು ಕುಂದು ಕುಂದುಕೊರತೆಯ ಸಭೆ ಹಾಗೂ ಮುಂದಿನ ಒಂದು ಹೋರಾಟಗಳ ರೂಪುರೇಷೆಗಳನ್ನು ಒಂದು ಚರ್ಚೆ ಮಾಡಿ ಅದರ ಮೂಲಕ ನಾವು ಸಂಘಟನೆಯ ಎಲ್ಲ ಕಾರ್ಯ ಕಾರ್ಯಗಳನ್ನು ಮುಂದಿನ ಕಾಲಕ್ಕೆ ಒಳ್ಳೆಯ ರೀತಿಯಾಗಿ ತಗೊಂಡು ಹೋಗ್ತಾ ಇದೀವಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಜೈ ಭೀಮ್.
ನಮ್ಮ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ಮಾರ್ಗದರ್ಶನದಲ್ಲಿ ಈ ನೆತ್ತಿಗೊಂದು ಸೂರ್ಯ ಕಾರ್ಯಕ್ರಮದ ಬಗ್ಗೆ ಎಲ್ಲ karnataka ರಿಪಬ್ಲಿಕನ್ ಸೇನೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಇವತ್ತು ಸಮಾಲೋಚನೆ ನಡೆಸಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ದಿವಂಗತ ಜಿಗಣಿ ಶಂಕರ್ ಸಾಹೇಬರ ಕನಸು ನತ್ತಿಗೊಂದು ಸೂರ್ಯ ಕಾರ್ಯಕ್ರಮ ಕೈಗೆತ್ತಿಕೊಂಡು ಸರ್ವ ಎಲ್ಲ ನಮ್ಮ ದಲಿತ ಬಾಂಧವರಿಗೆ ಎಲ್ಲರಿಗೂ ಮನೆ ಇರಬೇಕೆಂದು ನತ್ತಿಗೊಂದು ಸೂರ್ಯ ಕಾರ್ಯಕ್ರಮವನ್ನು ಕೈಗೊಂಡಿದ್ದೀರಿ. ಈ ಕಾರ್ಯಕ್ರಮ ಸ ಸತತವಾಗಿ ಹೋರಾಟಗಳು ನಡ್ಕೊಂಡೇ ಬರ್ತಾ ಇದೆ, ಮುಂದೂ ಹೋರಾಟ ನಡೀತದೆ. ಈಗ ಸರ್ವರಿಗೂ ಪ್ರತಿಯೊಬ್ಬರಿಗೂ ಒಂದು ಮನೆ ಸಿಗಬೇಕೆಂದು ಹೇಳ್ಬಿಟ್ಟು ನಾವು ಹೋರಾಟ ಕೈಗೊಂಡಿದ್ದೀರಿ. ಬಿ ಡಿ ಎ ಆಗಿರಲಿ, ಗ್ರಾಮ ಪಂಚಾಯತಿ ಆಗಿರಲಿ, ಜಿಲ್ಲಾ ಪಂಚಾಯತಿ ಆಗಿರಲಿ, ಎಲ್ಲದರಲ್ಲೂ ಹೋರಾಟ ಮಾಡಿ ಹೋರಾಟದ ಮೂಲಕವೇ ನಮಗೆ ಜಯ ಸಿಗುತ್ತದೆ ಅನ್ನೋದು ನಮ್ಮ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ ಒಂದು ಸೂಚನೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಮುಂದೆ ಹೋಗ್ತಾ ಇದ್ದೀರಿ. ಇದಕ್ಕೆ ಜಯ ಸಿಗುತ್ತೆ. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಪ್ರಜ್ವಲ್ ಜಿಗಣಿ ಶಂಕರ್ ಅವರು ಎಲ್ಲರಿಗೂ ಎಲ್ಲರನ್ನು ಕೈಗೂಡಿಸ್ಕೊಂಡು ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ನಮ್ಮೆಲ್ಲರ ಒಂದು ಕಾರ್ಯದ ಜಯ ಅಂತ ನಾವು ಅನ್ಸೋಕ್ಕೆ ಸಿದ್ಧ ಆಗಿದ್ದೀರಿ. ಇದೇ ನಮ್ಮೆಲ್ಲರ ಮಾರ್ಗದರ್ಶನ. ಜೈ ಭೀಮ್, ಜೈ ಬುದ್ಧಾಯ, ಜೈ ಬಸವಣ್ಣ.
ಜೈ ಭೀಮ್. ಈ ದಿನ karnataka ರಿಪಬ್ಲಿಕನ್ ಸೇನೆಯ ಜಿಗಣಿ ಶಂಕರ್ ಪ್ರಜಾಲ್ ಅವರ ಮುಂದಾಳತ್ವದಲ್ಲಿ ಈ ದಿನ ಎಲ್ಲ ನಮ್ಮ ಭೀಮಾ ಬಂಧುಗಳು ಈ ದಿನ ಸಭೆಯಲ್ಲಿ ಎಲ್ಲ ಸೇರ್ಪಡೆಯಾಗಿದ್ದಾರೆ. ಹಾಗೂ ಮುಂದಿನ ತಾಲೂಕು ಕಚೇರಿಗಳಲ್ಲಿ ಲಂಚ ಲಾವಣಿಗಳು ತಾಂಡವಾಡ್ತಾ ಇದ್ದಾವೆ. ಇವುಗಳ ಬಗ್ಗೆ ನಾವು ಮುಂದಿನ ಯಾವುದೇ ಒಂದು ನಮ್ಮ ಸಾಮಾನ್ಯ ಕಾರ್ಯಕರ್ತರಾಗಲಿ, ಸಾಮಾನ್ಯ ಜನರಿಗೆ ಆಗಲಿ, ಯಾವುದೋ ಒಂದು ಕುನ್ನು ಕೆಲಸಗಳು ನಡೀತಾ ಇಲ್ಲ. ಆನೇಕಲ್ ತಾಲೂಕಿನಲ್ಲಿ, ತಾಲೂಕು ಆಫೀಸ್ನಲ್ಲಿ ಎಲ್ಲ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಇದು ನಡೀತಾ ಇದೆ. ಇದ್ರ ಬಗ್ಗೆ ನಾವು ಮುಂದಿನ ಉಗ್ರವಾದಂಥ ಹೋರಾಟ ಮಾಡಬೇಕಾಗ್ತದೆ ಎಂದು ಹೇಳಿ ಈ ದಿನ ನಾವು ತೀರ್ಮಾನಿಸಿದ್ದೀರಿ. ಮುಂದಿನ ವ್ಯವಸ್ಥಿತಿಗಳು ನಮ್ಮ ಪ್ರಜ್ವಲ್ ಜಿಗಣಿಶಂಕರ್ ಅವರ ಮುಂದೆ ಏನು ವ್ಯವಸ್ಥಿತಿಗಳೇ ಮಾಡ್ತೀರಿ, ಹೋರಾಟಗಳನ್ನು ಮಾಡ್ತೀರಿ ನಮ್ಮ ಜಯ ಸಿಗೋವರೆಗೂ. ಏನು ನಮ್ಮ ಜಿಗಣಿಶಂಕರ್ ಸಾಹೇಬರು ನತ್ತಿಗೊಂದು ಸೂರು ಹಾದಿಯಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದ್ರ ಬಗ್ಗೆ ನಾವು ಕೊಟ್ಟು ಕೊಡೋಕೆ ಹೋಗಿದ್ದಕ್ಕೆ ಅವರು ನಮ್ಮನ್ನ ತಿರಸ್ಕರಿಸಿದ್ದಾರೆ. ಹಾಗಾಗಿ ನಾವು ಮುಂದಿನ ವ್ಯವಸ್ಥಿತಿಗಳು ಏರ್ಪಾಟು ಮಾಡಿ ನಾವು ಹೋರಾಟಕ್ಕೆ ಸಿದ್ಧರಾಗಿರ್ತೀರಿ. ಜೈ ಭೀಮ್.
ಈ karnataka ರಿಪಬ್ಲಿಕ್ ಸೇನೆಯಿಂದ ರಾಜ್ಯಾಧ್ಯಕ್ಷರಾದಂಥ ಪ್ರಜ್ವಲ್ ಶಂಕರ್ ಅವರು ನನಗೆ ರಾಜ್ಯ ಉಪಾಧ್ಯಕ್ಷರಾಗಿ ಪೋಸ್ಟು ನೇಮಕ ಮಾಡಿದ್ದಾರೆ. ನನಗೆ ತುಂಬ ಖುಷಿ ತಂದಿದೆ. ಹಾಗಾಗಿ ಈ ಸಂಘಟನೆಗೆ ನಾನು ಎಷ್ಟೇ ಕಷ್ಟ ಬಂದ್ರೂ, ಏನೇ ಪ್ರಾಬ್ಲಮ್ ಇದ್ರೂ ಈ ಸಂಘಟನೆ ಮುಂದೆ ಎಳ್ಕೊಂಡು ಹೋಗೋಣ, ಈ ಸಂಘಟನೆನ ಬಲಿಷ್ಠವಾಗಿ ಮಾಡೋಣ, ಆನೇಕಲ್ ತಾಲೂಕಲ್ಲಿ ಮಾಡೋಣ. ಎಲ್ಲದಕ್ಕೂ ಈ ಜಿಗಣಿ ಶಂಕರ್ ಸಾಹೇಬ್ರ ನೇತೃತ್ವದಲ್ಲಿ ಹಾಗೂ ಪ್ರಜ್ವಲ್ ಸಾಹೇಬ್ರ ನೇತೃತ್ವದಲ್ಲಿ ಈ ಈ ಸಂಘಟನೆನ ಬಲಿಷ್ಠಗೊಳಿಸಿ ಹೋರಾಟಗಳನ್ನ ಹಮ್ಮಿಕೊಳ್ಳೋಣ. ಎಲ್ಲ ಸರ್ಕಾರಿ ಅಧಿಕಾರಿಗಳು ಏನಿದೆ ಏನಿದೆಯೋ ಸರ್ಕಾರ ಇದು ಏನು ತಹಸೀಲ್ದಾರು, ತಾಲೂಕು ಆಫೀಸರ್ಗಳು ಏನಿದೆಯೋ ಅವ್ರ ಮೇಲೆ ಮುತ್ತಿಗೆ ಹಾಕೋಣ, ಸ್ಟ್ರೈಕ್ಗಳು ಹೋರಾಟಗಳು ಮಾಡೋಣ. ನಮಗೆ ಜಯ ಸಿಗೋ ತನಕ ನಮ್ಮ ಈ karnataka ರಿಪಬ್ಲಿಕ್ ಸೇನೆಯಿಂದ ಈ ಸ್ಟ್ರೈಕ್ಗಳು ಮಾಡ್ತಾ ನಮ್ಮ ಕುಂದುಕೊರತೆಗಳನ್ನ ನಾವು ಸರಿಪಡಿಸ್ಕೊಳ್ತಾ ಈ ಸಂಘಟನೆ ಮೂಲಕ ಎಲ್ಲ ಇದು ಮಾಡ್ಕೊಳ್ತಾ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಈ ವ್ಯವಸ್ಥೆ ಮಾಡ್ಕೊಳ್ಳೋಣ ಅಂತ ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀವಿ.